ಸಿನಿಮಾಗಳ ಅಬ್ಬರ ಶುರುವಾಗಿದೆ. ಡಿಸೆಂಬರ್ ಅಂತ್ಯದಲ್ಲಿ ಬಿಗ್ ಬಿಗ್ ಸಿನಿಮಾಗಳು ತೆರೆಗೆ ಬರ್ತಾ ಇವೆ. ಇಲ್ಲಿ ಪೈಪೋಟಿ ಜೋರಾಗಿದೆ. ಹಿಂದೆಂದೂ ಕಾಣದಂತ ಒಂದು ಸ್ಟಾರ್ ವಾರ್ ನಡೀತಾ ಇದೆ. ಅದು ಇಬ್ಬರು ಸೂಪರ್ ಸ್ಟಾರ್ಗಳ ನಡುವೆ, ಇಬ್ಬರು ಸೂಪರ್ ಸ್ಟಾರ್ ನಿರ್ದೇಶಕರುಗಳ ನಡುವೆ ಕೂಡ ನಡೀತಾ ಇದೆ. ಹಾಗಾದ್ರೆ ಇಲ್ಲಿ ಯಾರ್ ಗೆಲ್ತಾರೆ? ಒಂದ್ ಕಡೆ ಡಂಕಿ rajkumarhirani, ಇನ್ನೊಂದು ಕಡೆಯಲ್ಲಿ salaar ಮೂಲಕ prashantneel. Sharukhkhan versus Prabhas. Sharukhkhan king Khan Badshah ಅಭಿಮಾನಿಗಳ ಪ್ರೀತಿಯ ಬಿಗ್ ಸ್ಟಾರ್. ಹಾಗೇನೆ ಇನ್ನೊಂದು ಕಡೆ salaar ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ prabhas, ಬಾಹುಬಲಿಯಿಂದ ಭಾರತೀಯರ ಮನಗೆದ್ದ ನಟ. ಇವರಿಬ್ಬರ ನಡುವಿನ ಪೈಪೋಟಿಯಲ್ಲಿ ಗೆಲ್ಲೋದ್ಯಾರು? ಒಂದು ಕಡೆಯಲ್ಲಿ ನಾರ್ತ್ ಅಂತ ಕರೆಸ್ಕೊಳ್ಳೋ, ಸೌತ್ ಅಂತ ಕರೆಸ್ಕೊಳ್ಳೋ ವಾರ್ ಯಾವಾಗ್ಲೂ ಚಾಲ್ತಿಯಲ್ಲಿರುತ್ತೆ. ಇಲ್ಲೂ ಒಂದು ಕಡೆ ಅದೇ ರೀತಿಯಲ್ಲಿ, ಆದ್ರೆ ಸಿನಿಮಾ ವಾರ್ ಅಷ್ಟೇ ಇದು. ಇಲ್ಲಿ ಯಾವುದೇ ರೀತಿ ಆ ಬೇರೆ ವಾರ್ ಹೇಳ್ತಾ ಇಲ್ಲ. ಇಲ್ಲಿ sharukhkhan ಒಂಥರ ನಾರ್ತ್ ಇಂದ ಬರ್ತಾ ಇದ್ರೆ, ಇಲ್ಲಿ ಸೌತ್ ಇಂದ prabhas ಬರ್ತಾ ಇದ್ರೆ. ಯಾಕೆಂದ್ರೆ ನಿರ್ದೇಶಕ ನಟ ಇಬ್ರು ಸೌತ್ನವರು, ಮತ್ತೊಂದು ಕಡೆ ಆ ಕಡೆ ನಟ ನಿರ್ದೇಶಕ ಇಬ್ರು ಕೂಡ ನಾರ್ತ್ನವರು. ಹಾಗಾಗಿ ಇದು ಮೊದಲ ಪೈಪೋಟಿ ಏನೂ ಅಲ್ಲ, ಈ ಪೈಪೋಟಿ ಹಿಂದೆ ಕೂಡ ನಡೆದಿತ್ತು. ಹಾಗಾದ್ರೆ ಈಗಿನ ಪೈಪೋಟಿ ಗೆಲ್ಲೋರು ಯಾರು, ಹಿಂದಿನ ಪೈಪೋಟಿ ಯಾವುದು, ಈ ಎಲ್ಲ ಡೀಟೇಲ್ಸ್ ಇಲ್ಲಿದೆ. ಇದು ಎರಡ್ ಸಾವಿರದ ಹದಿನೆಂಟಕ್ಕೆ ಹೋದ್ರೆ K G F chapter one release ಆಗಿತ್ತು. ಅದೇ ದಿನ ಝೀರೋ ಸಿನಿಮಾ ರಿಲೀಸ್ ಆಗಿತ್ತು. ಯಾರು ಕೂಡ ನಿರೀಕ್ಷೆಯನ್ನು ಮಾಡಿರ್ಲಿಲ್ಲ. ರಾಕಿಂಗ್ ಸ್ಟಾರ್ ಯಶ್ ಕೂಡ ಹೇಳಿದ್ರು, ನಾನು sharukhkhan ಫ್ಯಾನ್, ಅವರೆದುರು ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಹೇಳಿದ್ರೆ ನಾನು ಅವ್ರ ಸಿನಿಮಾನ ನೋಡ್ತೀನಿ ಅಂತ ಹೇಳಿ. ಇಲ್ಲಿ ಅದ್ಭುತವಾದಂತ ಸಿನಿಮಾ ಆಗಿತ್ತು. K G F chapter one ದೊಡ್ಡ ಸಕ್ಸಸ್ ಅನ್ನ ಪಡ್ಕೊಳ್ತು. ಪ್ಯಾನ್ ಇಂಡಿಯಾ ಸ್ಟಾರ್ ಆಗೋದಕ್ಕೆ ಯಶ್ ಕೂಡ ಆ ಸಿನಿಮಾದಿಂದ ಮೊದಲ ಹೆಜ್ಜೆಯನ್ನ ಇಟ್ರು. ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್ ಆದ್ರು K G F chapter two ಮೂಲಕ. ಇನ್ನ sharukhkhan ಅವರ ಝೀರೋ ಸಿನಿಮಾ ಸೋತ್ ಹೋಯ್ತು. ಈ ಝೀರೋ ಸಿನಿಮಾದಲ್ಲಿ ದೊಡ್ಡ ತಾರಾಗಣನೆ ಇತ್ತು. ಶಾರುಖ್ ಜೊತೆ ಅನುಷ್ಕಾ ಇದ್ರು, ಕತ್ರೀನಾ ಇದ್ರು, ಅಭಯ್ ಡಿಯೋಲ್ ಇದ್ರು, ಆರ್ ಮಾಧವನ್ ಕೂಡ ಇದ್ರು. ಒಂದು ದೊಡ್ಡ ಸಿನಿಮಾ, ಆನಂದ್ ಎಲ್ ರಾಯ್ ನಿರ್ದೇಶನ ಮಾಡಿದ್ರು. ಈ ಸಿನಿಮಾ ಸೋತ್ ಹೋಯ್ತು. K G F chapter one ಗೆಲ್ತು. ಈ ಮೂಲಕ ಆ, ಯಶ್ ಹಾಗೇನೆ prashantneel ಅಲ್ಲಿ ಮೊದಲಿಗೆ ಎದುರಾಗಿದ್ರು. ಈಗ ಮತ್ತೊಮ್ಮೆ ಯಶ್ ವರ್ಸಸ್ prashantneel. ಅವರು ಡಂಕಿಯ ಜೊತೆ ಬಂದಿದ್ದಾರೆ, ಇವರು salaar ಮೂಲಕ ಬಂದಿದ್ದಾರೆ. ಇಲ್ಲಿ ಡಂಕಿ ಅಂತ ಬಂದಾಗ ಒಬ್ಬ ಬಿಗ್ ಸೂಪರ್ ಸ್ಟಾರ್ ನಿರ್ದೇಶಕರ ಸಿನಿಮಾ ಇದು. rajkumarhirani ಅವರ ಸಿನಿಮಾಗಳು ಹಾಗೆ prashantneel ಸಿನಿಮಾಗಳನ್ನ ಕೂಡ ಇಬ್ರು ಸೂಪರ್ ಸ್ಟಾರ್ ನಿರ್ದೇಶಕರು rajkumarhirani ಸಿನಿಮಾಗಳು ಕೂಡ ಪ್ರತಿಯೊಂದು ಕೂಡ ಬ್ಲಾಕ್ ಬಸ್ಟರ್ ಆಗ್ತಾ ಬಂದಿವೆ. ಇನ್ನೊಂದು ಕಡೆ prashantneel ಅವರ ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್ ಆಗ್ತಾ ಬಂದಿವೆ. ಇಲ್ಲಿ prashantneel ಮಾಡಿರುವಂತ ಸಿನಿಮಾಗಳು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಉಗ್ರಂ ಮಾಡಿದ್ರು, ಇದು ಸೂಪರ್ ಹಿಟ್ ಆಯ್ತು. ಅದಾದ ನಂತರ K G F chapter one ಇದು ಬ್ಲಾಕ್ ಬಸ್ಟರ್. ಎರಡ್ ಸಾವಿರದ ಇಪ್ಪತ್ತೆರಡರ K G F chapter two ಕೂಡ ಬ್ಲಾಕ್ ಬಸ್ಟರ್ ಆಯ್ತು. ಇನ್ನೊಂದ್ ಕಡೆ ಈಗ salaar ಬಂದಿರೋದು ಡಂಕಿಗೆ ಎದುರಾಗಿ.
ಇವರ ಅಷ್ಟು ಸಿನಿಮಾಗಳು ಸೂಪರ್ ಹಿಟ್, ಬ್ಲಾಕ್ ಬಸ್ಟರ್. ಇನ್ನೊಂದ್ ಕಡೆ rajkumarhirani ಏನು ಕಮ್ಮಿನ, ಇವರ ಮೊದಲ ಸಿನಿಮಾನೇ blockbuster Munnabhai M B B S. ಮುಂದಿನದ್ದು ಲಗೇ ರಹೋ ಮುನ್ನಾಬಾಯ್ ದೊಡ್ಡ ಸಕ್ಸಸ್ ಅಲ್ಲದೆ ಇದ್ರೂ ಕೂಡ ಒಂದು ಆವರೇಜ್ ಸಿನಿಮಾ. ಮತ್ತೊಂದು ತ್ರೀ ಇಡಿಯಟ್ಸ್, ಇದು ಬ್ಲಾಕ್ ಬಸ್ಟರ್ ಎರಡ್ ಸಾವಿರದ ಒಂಬತ್ತರಲ್ಲಿ ಬಂದಿತ್ತು. ಪಿ ಕೆ ಸಿನಿಮಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಿತ್ತು, ಮತ್ತೊಂದು ಬಿಗ್ ಬ್ಲಾಕ್ ಬಸ್ಟರ್ ಇದು. ಸಂಜು ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂತು, ಮತ್ತೊಂದು ಸೂಪರ್ ಹಿಟ್ ಸಿನಿಮಾ ಇದು. ಇನ್ನ ಡಂಕಿ ಈಗ ಬರ್ತಾ ಇದೆ. ಅಂದ್ರೆ ಇಬ್ಬರು ನಿರ್ದೇಶಕರ ಈ ಕೆರಿಯರ್ ನೋಡ್ತಾ ಇದ್ರೆ, ಕೆರಿಯರ್ ಗ್ರಾಫ್ ನೋಡ್ತಾ ಇದ್ರೆ ಒಂದಕ್ಕಿಂತ ಮತ್ತೊಂದು ಸಿನಿಮಾ ನೆಕ್ಸ್ಟ್ ಲೆವೆಲ್. ಹಾಗಾಗಿ ಇಲ್ಲಿ ಪೈಪೋಟಿ ಕೇವಲ ಶಾರುಖ್ ಮತ್ತು prabhas ನಡುವೆ ಅಲ್ಲ, ನಿಜವಾದ ಪೈಪೋಟಿ ಇರೋದು ಇಲ್ಲಿ ಇಬ್ಬರು ಸೂಪರ್ ಸ್ಟಾರ್ ನಿರ್ದೇಶಕರ ನಡುವೆ. rajkumarhirani ಪ್ರತಿ ಸಿನಿಮಾಗೂ ತಮ್ಮ ಜಾನರ್, ಸ್ಟೈಲ್ ಎಲ್ಲವನ್ನ ಬದಲಾಯಿಸ್ತಾ ಬರ್ತಾರೆ. ಇನ್ನೊಂದು ಕಡೆ ಸೇಮ್ ಜಾನರ್ ಅಲ್ಲಿ super duper hit blockbuster ಕೊಡ್ತಾ ಬರ್ತಾರೆ prashantneel. ಹಾಗಾಗಿ ಇನ್ನು ಕಲೆಕ್ಷನ್ ಹಾಗೇನೆ ಬಾಕ್ಸ್ ಆಫೀಸ್ ಕಿಂಗ್ ಯಾರು ಅಂತ ನೋಡೋದಾದ್ರೆ ಇಲ್ಲಿ sharukhkhan ಈ ವರ್ಷನೇ, ಕೇವಲ ಈ ವರ್ಷದಲ್ಲೇ ಜವಾನ್ ಪಠಾಣ್ ಮೂಲಕ ಸಾವಿರ ಸಾವಿರ ಕೋಟಿ ಬಾಚಿದ್ರೆ, prabhas ಹೇಳ್ತಾರೆ ಅದನ್ನ ನಾನು ಬಹಳ ಹಿಂದೆನೆ ಒಂದೇ ಸಿನಿಮಾದಲ್ಲಿ ಎರಡ್ ಸಾವಿರ ಕೋಟಿ ಬಾಚಿದ್ದೀನಿ ಅಂತ. ಸೊ ಬಾಹುಬಲಿ the beginning ಹಾಗೆ ಬಾಹುಬಲಿ ಪಾರ್ಟ್ ಟೂ ನಲ್ಲಿ ಒಂದೇ ಸಿನಿಮಾದಲ್ಲಿ ಎರಡ್ ಸಾವಿರ ಕೋಟಿಯನ್ನ prabhas ಬಾಚಿದ್ರು. ಹಾಗಾಗಿ ಇಲ್ಲಿ ಸೌತ್ ವರ್ಸಸ್ ನಾರ್ತ್ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆಯಲ್ಲಿ ಇಬ್ಬರು ಸೂಪರ್ ಸ್ಟಾರ್ಗಳ ನಡುವಿನ ಒಂದು ದೊಡ್ಡ ಫ್ಯಾನ್ ಬೇಸ್ಗೆ ಇರುವಂತ ಒಂದು ಇಷ್ಟ, ಯಾರ್ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಈಗಾಗ್ಲೇ prabhas ಫ್ಯಾನ್ಸ್ ಅಂತೂ ಹೈದರಾಬಾದ್ನ ಹಾಗೇನೆ ವಿಶಾಖಪಟ್ಟಣಂ ಎಲ್ಲ ಕಡೆ ನಡು ರಾತ್ರಿಯಿಂದಲೇ ಶೋಗಳನ್ನ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದಾರೆ, ತಮ್ಮ ಸೂಪರ್ ಸ್ಟಾರ್ ಸಿನಿಮಾ ಯಾವ ಕಾರಣಕ್ಕೂ ಸೋಲೋದಕ್ಕೆ ಬಿಡೋದಿಲ್ಲ ಅಂತ. ಬಟ್ ಇಲ್ಲಿ ಎರಡು ರೀತಿ ಈ ಸಿನಿಮಾಗಳಲ್ಲಿ ಒಂದೇ ರೀತಿಯಾಗಿ ಸಿನಿಮಾ ಗೆಲುವು ನಿರ್ಧಾರ ಆಗೋದಿಲ್ಲ. rajkumarhirani ಸಿನಿಮಾ ಒಂಥರ ಸ್ಲೋ ಕಿಕ್, ನಿಧಾನಕ್ಕೆ ಇದು ಅದರ ಕಿಕ್ ಅನ್ನ ಹೆಚ್ಚಿಸ್ಕೊಳ್ತಾ ಬರುತ್ತೆ. ಅವರ ಯಾವ ಸಿನಿಮಾಗಳು ನೋಡಿದ್ರು ಕೂಡ ಇದು ಲಾಂಗ್ ಲಾಂಗ್ ರನ್ ಸಿನಿಮಾಸು, ಇದು ಹಂಡ್ರೆಡ್ ಡೇಸ್ ಫಿಫ್ಟಿ ಡೇಸ್ ಈ ತರ ಓಡುತ್ತೆ, ಒಳ್ಳೆ ಕಲೆಕ್ಷನ್ ಅನ್ನ ನಿರಂತರವಾಗಿ ಮಾಡ್ತಾ ಬರುತ್ತೆ. ಆದ್ರೆ prashantneel ಸಿನಿಮಾ ನೋಡೋದಾದ್ರೆ ಇದು ಒಂಥರ ಎಲಿವೇಶನ್ ಸೀನ್ ತರ. prashantneel ಅವರ ಎಲಿವೇಶನ್ ಸೀನ್ ಹೇಗಿರುತ್ತೋ ಒಂದು ಸಾರಿ ಎತ್ತರಕ್ಕೆ ತಗೊಂಡೋಗ್ಬಿಡುತ್ತೆ. ಹಾಗೇನೆ ಪ್ರತಿ ಸಿನಿಮಾ ಮೊದಲ ವಾರ ಎರಡು ವಾರದಲ್ಲೇನೆ ಅದು ಐನೂರು ಕೋಟಿ ಸಾವಿರ ಕೋಟಿವರೆಗೂ ಹೋಗ್ಬಿಡುತ್ತೆ. ಅಂದ್ರೆ ಆ ರೀತಿ ಥಿಯೇಟರ್ಗೆ ಜನರನ್ನ ತುಂಬಿಸುವಂತ ಶಕ್ತಿ prashantneel ಅವರ ಸಿನಿಮಾ ಸ್ಟೈಲ್ಗೆ, ಮೇಕಿಂಗ್ಗೆ ಇದೆ. ಹಾಗಾಗಿ ಮೊದಲ ಎರಡು ವಾರದಲ್ಲೇ ಡಿಸೈಡ್ ಆಗುತ್ತೋ ಡಂಕಿ ಬ್ಲಾಕ್ ಬಸ್ಟರೋ ಇಲ್ಲಾಂದ್ರೆ ಈ ಕಡೆಯಲ್ಲಿ salaar ಬ್ಲಾಕ್ ಬಸ್ಟರ್ ಅಂತ. ಈ ಫೈಟ್ ಅಲ್ಲಿ ಯಾರು ಗೆಲ್ತಾರೆ? ಶಾರುಖ್ ಖಾನ, prabhas, ರಾಜ್ಕುಮಾರ್ ಹಿರಾನಿನ, ಪ್ರಶಾಂತ್ ನೀಲ? ನಾರ್ತಾ ಸೌತಾ ಅನ್ನೋದು ಬೇಡ. ಆದ್ರೆ ಇಬ್ಬರು. ಎರಡೂ ಕೂಡ ಪ್ಯಾನ್ ಇಂಡಿಯಾ ಸಿನಿಮಾಸು. ಯಾವ ಸಿನಿಮಾ ಗೆಲ್ಲುತ್ತೆ, ಯಾವುದು ಬ್ಲಾಕ್ ಬಸ್ಟರ್ ಆಗುತ್ತೆ? ಈಗಾಗಲೇ ಪಿ we are ಹಾಗೆ ಐನಾಕ್ಸ್ ಮಿರಾಜ್ ಇವು ಸಲಾರ್ಗೆ ಶೋಸ್ ಅನ್ನ ಕೊಡ್ತಾ ಇಲ್ಲ ಅನ್ನುವ ಕಾರಣಕ್ಕೆ ಆ, salaar ಟೀಮ್ ರೊಚ್ಚಿಗೆದ್ದು ನಾವು ಅದ್ರಲ್ಲಿ ರಿಲೀಸ್ ಮಾಡೋದಿಲ್ಲ ಅಂತ ಹೇಳಿ ನಿರ್ಧಾರ ಮಾಡಿದ್ರು. ಆದ್ರೆ ಈಗ ಎಲ್ಲವೂ ಕ್ಲಿಯರ್ ಆಗಿದೆ. salaar ದೊಡ್ಡ ಸಿನಿಮಾ, ಅದಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಅವರು ಟ್ವೀಟ್ ಕೂಡ ಮಾಡಿದ್ರು. ಹಾಗಾಗಿ ಈ ಎರಡು ಸಿನಿಮಾಗಳ ನಡುವಿನ ಪೈಪೋಟಿಯಲ್ಲಿ ಗೆಲ್ಲೋದು ಯಾರು ಅನ್ನುವ ಪ್ರಶ್ನೆ ಈಗ ಎಲ್ರಿಗೂ ಕಾಡ್ತಾ ಇದೆ.